ವೀಕ್ಷಕರೇ ನಮಸ್ಕಾರ, a1 kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಬೇರೇಶ್ ಪೂಜಾ. ಇಂದು ರಾಣೆಬೆನ್ನೂರು ನಗರದಲ್ಲಿ ಶ್ರೀ ಕೇತೇಶ್ವರ ಶ್ರೀಗಳ ಎಂಟುನೂರ ತೊಂಬತ್ತೈದನೇ ಜಯಂತಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನಗರದ ಕೆ ಬಿ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಹಲಗೇರಿ ರೋಡಿನ ಕೇತೇಶ್ವರ ನಾಮಫಲಕದ ಮುಂದೆ ಬಂದು ನಿಂತಂಥ ಇಡೀ ಸಮುದಾಯ, ಇಲ್ಲಿ ಮೂರ್ನಾಲ್ಕು ತಲೆಮಾರುಗಳಿಂದ ನಾವು ವಾಸವಾಗಿದ್ದೇವೆ, ಹೀಗಾಗಿ ನಮ್ಮ ಶ್ರೀಗಳ ಸರ್ಕಲ್ ಎಂದು ಘೋಷಣೆ ಮಾಡಬೇಕೆಂದು ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಟ್ರು. ಹಾಗಾದರೆ ವೀಕ್ಷಕರೇ, ಇಲ್ಲಿನ ಆ ಸಮುದಾಯದ ಮುಖಂಡರು ಹಾಗೂ ಹೋರಾಟಗಾರರು ಏನೆಲ್ಲ ಬೇಡಿಕೆಗಳನ್ನಿಟ್ಟಿದ್ದಾರೆ, ಏನೆಲ್ಲ ಹೇಳಿದರೆ ಒಮ್ಮೆ ನೋಡ್ಕೊಂಬರೋಣ.
ಇದು ಎಂಟುನೂರ ತೊಂಬತ್ತೈದನೆಯ ನಮ್ಮ ಶಿವಶರಣ ಕುಲಗುರುಗಳಾದಂಥ ಎಂಟುನೂರ ತೊಂಬತ್ತೈದನೆಯ ಒಂದು ಕೇತೇಶ್ವರ ಜಯಂತಿ ಉತ್ಸವವನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಮೇದಾರ ಸಮುದಾಯವು ಆಚರಿಸಿಕೊಳ್ತಾ ಬಂದಿದೆ. ಹಾಗಾಗಿ ನಮ್ಮ ಸಮುದಾಯದ ಅಂದರೆ ಸಣ್ಣ ಸಮುದಾಯವಾದ್ರೂ ಸಹ ಈ ಒಂದು ನಮ್ಮ ಸಮುದಾಯವನ್ನು ನಮ್ಮ ಕೇತೇಶ್ವರ ಜಯಂತಿ ಉತ್ಸವವನ್ನು ಅದ್ಧೂರಿಯಾಗಿ ಮಾಡ್ಬೇಕಂತೇಳಿ ನಮ್ಮ ಸಮುದಾಯವು ಸಮಾಜವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಣ್ಣ ಮಕ್ಕಳು, ದೊಡ್ಡವರು, ಎಲ್ಲ ಯುವಕ ಸಂಘದವರು, ಎಲ್ಲರೂ ಒಂದು ಸಮಾಜದ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕಂತಂದು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೇವೆ.
ಈ ಪ್ರತಿ ವರ್ಷ ಗೌರಿ ಹುಣ್ಣಿಮೆಯಂದು ಈ ಕೇತೇಶ್ವರ ಜಯಂತಿ ನಡೀತಾ ಬಂದಿದೆ. ಈ ಹಲಗೇರಿ ಕತ್ರಿಯಲ್ಲಿ ನಡೆಯಲು ಕಾರಣ ಏನಂದರೆ, ಈ ಕೇತೇಶ್ವರ ಸರ್ಕಲ್ಲಿಗೆ ನಾಮಕರಣ ಮಾಡಬೇಕು. ಈ ಮುನ್ಸಿಪಾಲ್ಟಿಯ ಕಮಿಷನರ್ ಇದು ನಮಗೆ ನಮಗೆ ಒದಗಿಸಿಕೊಡ್ಬೇಕು. ಸುಮಾರು ಇಲ್ಲಿ ಮೂರು ತಲೆಮಾರಿನಿಂದ ಜೀವನ ಮಾಡಿದ್ದೀವಿ. ಈ ಭಾಗದಾಗ ಊರೇ ಬೆಳೆದಿದ್ದಿಲ್ಲ. ಅವಾಗೆ ನಮ್ಮ ಹಿರಿಯರೆಲ್ಲ ಬಂದು ಇಲ್ಲಿ ಸ್ಥಳ ಊರಿ ಇವತ್ತು ಹಲಗೇರಿ ಕ್ರಾಸು ಉದ್ಧಾರ ಆಗಿದೆ. ಈ ಹಲಗೇರಿ ಕಸ್ ಕತ್ರಿಗೆ ಮೇದಾರ್ ಕೇತಯ್ಯ ಅನ್ನೋ ಹೆಸರನ್ನು ನಾಮಕರಣ ಮಾಡಬೇಕಂತ ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತೇನೆ ಎಲ್ಲರಿಗೂ.
ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಈ ಮೇದಾರ್ ಸಮುದಾಯ ಇಲ್ಲೇ ವಾಸಿಸಿ ಪ್ರತಿ ವರ್ಷವೂ ಸಹ ಈ ಕೇತೇಶ್ವರ ಜಯಂತಿಯನ್ನು ಈ ಸರ್ಕಲ್ಗೆ ಪೂಜೆ ಮಾಡಿ ಅವರು ತಮ್ಮ ಓಣಿಗೆ ಹೋಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದದ್ದು ರೂಢಿಯಾಗಿದೆ. ಇವತ್ತು ಸಹ ಅದೇ ಥರನಾಗಿ ಅವರು ಈ ಗಣಪತಿ ಗುಡಿಯಿಂದ ಮೆರವಣಿಗೆ ಇಲ್ಲೇ ಬಂದು ಇಲ್ಲೇ ಪೂಜೆ ಮಾಡಿ ತಮ್ಮ ವಠಾರಕ್ಕೆ ಹೋಗಿ ಆ ಜಾತ್ರೆಯನ್ನು ವಿಜೃಂಭಣೆಯಿಂದ ಇವತ್ತು ಪೂರ್ತಿ ದಿವಸ ಆಚರಣೆ ಮಾಡ್ಕೊಳ್ತಾ ಬಂದಿದ್ದಾರೆ. ಈಗ ಇಲ್ಲೇ ವಿವಾದ ಅಂದರೆ ಇಲ್ಲೇ ಬೇರೆ ಜನಾಂಗದವರೊಬ್ಬರು ಈ ಈ ಸರ್ಕಲ್ಗೆ, ಹಲಗೇರಿ ಸರ್ಕಲ್ಗೆ ಅಥವಾ ಮೇದಾರ್ ವೃತ್ತಕ್ಕೆ ತಮ್ಮ ಹೆಸರನ್ನು ಹಾಕಬೇಕು ಅಂತಂದು ಮಾಡಿದ್ದಾರೆ. ನಗರಸಭೆಯ ಮೂವತ್ತೈದು ಜನ ಸದಸ್ಯರು ಅವರಿಗೆ ಬೇರೆ ಸಮಾ ಸಮಾಜಕ್ಕೆ ಮಾಡಬೇಕೆಂದು ಅನುಮೋದನೆ ಮಾಡಿದ್ದಾರೆ. ಮೂರು ದಿವಸ ನಗರಸಭೆಯ ಆಡಳಿತ ಅವಧಿ ಇರುವಾಗ ಅವರ ಮಾಡುವ ಮಹತ್ವ ಕಾರ್ಯಗಳನ್ನು ಮಾಡಲಿಕ್ಕೆ ಬರೋಲ್ಲ, ಕಾನೂನು ವಿರೋಧ. ಆಮೇಲೆ ಇವರು ವಿಷಯವನ್ನು ತಂದಾರ, ಅನುಮೋದನೆ ಆಗಕ್ಕೆ ಮತ್ತೆ ಬಾಡಿ ಇಲ್ಲ, ಅದು ಕಾನೂನಾತ್ಮಕ ಬಾಹಿರ, ಕಾನೂನು ಬಾಹಿರವಾದ ನಡವಳಿಕೆಗಳು. ಇದನ್ನು ನಾವು ನ್ಯಾಯಾಲಯದಲ್ಲೇ ಪ್ರಶ್ನೆ ಮಾಡಬೇಕು. ಅವ್ರ ಜೊತೆ ನಾವು ಅದೇವಿ, ನಾವು ರಾಜಣ್ಣ, ನಮ್ಮ ಸುರೇಶ ಒಂದು ಗುಂಪ ಇದೆ, ಅಹಿಂದ ವರ್ಗ, ಅವ್ರ ಜೊತೆ ಹೋರಾಟ ಮಾಡಿ ಇದನ್ನು ಮೇದಾರ್ ಸರ್ಕಲ್, ಕೇತೇಶ್ವರ ಸರ್ಕಲ್ ಅಂತಂದು ನಾವು ಮಾಡಕ್ಕೆ ನಾವು ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀವಿ. ಯಾವ ಕಾರಣಕ್ಕೂ ಮೇದಾರರು ಬಿಟ್ಟು ಬೇರೆ ಹೋಗ್ತಕ್ಕದ್ದಲ್ಲ ಅಂತ ನಮ್ಮ ಅನಿಸಿಕೆ.
ತಾವೇನು ಹೇಳ್ತೀರಿ?
ಈ ಹಿಂದೆ ನಮ್ಮ ನಾಯಕರಾದ ಆರ್ ಶಂಕರ್ ಅವರು ಇಲ್ಲಿ ರಾಣೆಬೆನ್ನೂರಿಗೆ ಬಂದಾಗ ಇಲ್ಲಿ ಮೇದಾರ್ ಸಮಾಜಕ್ಕೆ ನಗರಸಭೆಗೆ ಒಂದು ಸದಸ್ಯ ಸ್ಥಾನನೂ ನಾವು ಕೊಟ್ಟಿದ್ದೇವೆ. ಯಾಕಂದ್ರೆ ಸಣ್ಣ ಸಣ್ಣ ಸಮಾಜಕ್ಕೆ ಹಿಂದುಳಿದವರಿಗೆ ನಾವು ಧ್ವನಿ ಆಗ್ಬೇಕು. ಆ ರೀತಿಯೊಳಗೆ ಆರ್ ಶಂಕರ್ ಅವರು ಈ ಸಮಾಜಕ್ಕೆ ಒಂದು ನಗರಸಭೆಯಲ್ಲಿ ಸದಸ್ಯತ್ವ ಸದಸ್ಯರನ್ನಾಗಿ ಮಾಡಿದ್ವಿ, ಈ ಉಪಾಧ್ಯಕ್ಷರನ್ನು ಸಹ ಮಾಡಿದ್ವಿ. ಆದ್ರೆ ಆ ಸಮಾಜಕ್ಕೆ ರಾಜಕೀಯವಾಗಿ ಬೆಂಬಲವಾಗಿ ನಾವು ಆರ್ ಶಂಕರ್ ಮತ್ತು ನಾವು ಬೆಂಬಲಿಗರಾಗಿ ಇರ್ತೇವೆ. ಯಾಕಂದ್ರೆ ಸಣ್ಣ ಸಣ್ಣ ಸಮಾಜಕ್ಕೆ ನಾವು ಮುಂದುವರೆದ್ರೆ ಧ್ವನಿಯಾಗಿ ನಿಲ್ಲಿಲ್ಲ ಅಂದ್ರೆ ಅವ್ರನ್ನ ತುಳಿತಾ ಹೋಗ್ತಾರೆ. ಇಲ್ಲಿ ನಮ್ಮ ರಾಣೆಬೆನ್ನೂರು ಹುಟ್ಟಿದಾಗಿನಿಂದನೇ ಅವ್ರು ಇಲ್ಲೇ ವಾಸ ಮಾಡ್ತಾರೆ. ಇಲ್ಲಿ ಬಿಟ್ಟರೆ ಅವರಿಗೆ ಸೂಕ್ತವಾದ ಸ್ಥಳ ಮತ್ತೊಂದಿಲ್ಲ. ಇಲ್ಲಿ ಮೇ ಮೇದಾರ್ದು ಅಲ್ಲಿ ಮುಂದೆ ಇನ್ನೊಂದು ಕೊಚ್ಚರ ಸಮಾಜದವ್ರು ಬರ್ತಾರ, ಅವ್ರದಲ್ಲಿ ಮಾಡ್ಕೊಂಡ್ಲಿ. ನಾವು ಲಿಂಗಾಯತ್ರದ ಯಾವ್ದಾರ ಇಲ್ಲಿ ಬಂದ್ರೆ, ಬೇರೆ ಯಾವ್ದಾರ ಸಮಾಜದವ್ರು ಬಂದ್ರೆ ಅವ್ರವ್ರು ಎಲ್ಲೆಲ್ಲಿ ಸಮಾಜ ಇರ್ತೈತೋ ಅಲ್ಲೆಲ್ಲಿ ಮಾಡಲಿ. ಆ ಸಮಾಜದಾಗ ಹೋಗಿ ಇಲ್ಲಿ ಮೇದಾರ್ದ ನಾವು ಮಾಡೋಕ್ಕಾಗಲ್ಲ. ಆ ದೃಷ್ಟಿಯಿಂದ ಇವ್ರು ಕೇಳತಕ್ಕಂಥದ್ದು ವಿಷಯ ನ್ಯಾಯಯುತವಾಗೈತಿ. ನ್ಯಾಯಯುತವಾಗಿದ್ದಕ್ಕೆ ನಮ್ಮ ಸಪೋರ್ಟ್ ಐತಿ. ಅವರಿಂದ ಕಾನೂನು ಪ್ರಕಾರ ನಾವು ಅವ್ರ ಬೆಂಬಲಿಗರಾಗಿ ನಾವು ನಿಲ್ತೇವೆ.
ನಾವು ಈಗಾಗಲೇ ಪೌರಾಯುಕ್ತರಿಗೆ ಮತ್ತು ಡಿ ಸಿ ಸಾಹೇಬರಿಗೆ ಎಲ್ಲರಿಗೂ ನಾವು ಇದೇ ವೃತ್ತವನ್ನು ಮಾಡ್ಬೇಕಂತೇಳಿ ನಾವು ಫಸ್ಟಿಗೆ ನಾವು ಆಗಲೇ ನಾವು ಒಂದು ಇದನ್ನು ಸಲ್ಲಿಸಿದ್ದೀವಿ. ಆದರೂ ಕೂಡ ಅವರು ಕಮಿಟಿ ಒಳಗೆ ಮೊನ್ನೆ ಬಾಡಿ ಮೀಟಿಂಗ್ ಒಳಗೆ ನಾವು ಬೇರೆಯವ್ರದ್ದು ಮಾಡ್ತೀವಿ ಅನ್ನೋ ಒಂದು ಅನುಮೋದನೆಯನ್ನು ನಮ್ಗೆ ಹೇಳ್ತಾ ಇದ್ದಾರೆ. ಆದರೆ ನಾವು ಇಷ್ಟು ವರ್ಷಗಳಿಂದ ಇಲ್ಲಿ ವಾಸವಾಗಿ ಬಂದಿದ್ದೀವಿ, ಫಸ್ಟ್ ನೀವು ಯಾಕೆ ಹಾಕಿಲ್ಲ ಬೋರ್ಡ್ ಅಂತ ನಮಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಯಾಕೆ ಹಾಕಿಲ್ಲಪ್ಪ ಅಂದ್ರೆ ನಮ್ದು ಐದನೇ ತಾರೀಕಿಗೆ ಕೇತೇಶ್ವರ ಜಯಂತ್ಯೋತ್ಸವ ಇರೋದ್ರಿಂದ ನಮ್ಮ ಜಯಂತಿ ಇದ್ದ ದಿವಸನೇ ನಾವು ಬೋರ್ಡ್ ಹಾಕ್ಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡದಕ್ಕೋಸ್ಕರ ನಮ್ದು ವಿಳಂಬವಾಗಿದೆ ಹೊರತು ಮುಂಚಿತವಾಗಿ ಹಾಕ್ಬೇಕು ಅನ್ನೋ ಉದ್ದೇಶ ನಮ್ಗೆ ಇರಲಿಲ್ಲ. ಅವ್ರು ಹಾಕಿದ ಮೇಲೆ ಮತ್ತೆ ನಾವು ಧ್ವನಿ ಎತ್ತಬೇಕಾಗಿದೆ. ಹಂಗಾಗಿ ನಾವು ಧ್ವನಿ ಎತ್ತಿ ಇವತ್ತು ಸರ್ಕಾರದಾಗ ನಮ್ಮ ಕೇತೇಶ್ವರ ಮೂರ್ತಿಯನ್ನ ಒಂದು ವೃತ್ತವನ್ನು ನಾವು ಬೋರ್ಡ್ ಹಾಕಿದ್ವಿ. ದಯಮಾಡಿ ಸರ್ಕಾರದವರು ನಮ್ಮ ಒಂದು ಸಣ್ಣ ಸಮಾಜದ ಮೇಲೆ ಕರುಣೆ ತೋರಿ ನಮ್ಮ ಸಮಾಜಕ್ಕೆ ಒಂದು ವೃತ್ತವನ್ನು ಮಾಡಿಕೊಡಕ್ಕೆ ಒಂದು ಆಶೀರ್ವಾದ ಮಾಡಬೇಕಾಗಿ ನಾವು ಕೇಳ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಮೇದಾರ ಸಮುದಾಯದ ಶ್ರೀ ಕೇತೇಶ್ವರ ಸ್ವಾಮಿಗಳ ಒಂದು ಸರ್ಕಲನ್ನು ಮಾಡಬೇಕಂತ ಈಗಾಗಲೇ ಈ ಹಿಂದೆನೂ ಕೂಡ ಮನವಿಯನ್ನು ಸಲ್ಲಿಸಲಾಗಿತ್ತು ಅಂತ ಹೇಳಿದರೆ, ಹಾಗಾದರೆ ಅಧಿಕಾರಿಗಳು ಕುಲಂಕುಷವಾಗಿ ಇದರ ಬಗ್ಗೆ ತನಿಖೆಯನ್ನು ಮಾಡಿ ಅಥವಾ ಕುಲಂಕುಷವಾಗಿ ಇದರ ಬಗ್ಗೆ ಮನವರಿಕೆ ಮಾಡಿಕೊಂಡು ತಕ್ಷಣವೇ ಮೇದಾರ ಸಮುದಾಯಕ್ಕೆ ಕೇತೇಶ್ವರ ಶ್ರೀಗಳ ಸರ್ಕಲ್ ಎಂದು ನಾಮಕರಣ ಮಾಡಬೇಕಂತ ಬೇಡಿಕೆ ಇಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣದ ಸುದ್ದಿ. ಇಂತಹ ತಾಜಾ ಸುದ್ದಿಗಳನ್ನೇ ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.